ಇವತ್ತಿನ ಒಂದು ಆ, ಚಿತ್ರರಂಗದ ಪರಿಸ್ಥಿತಿ ಅಂದರೆ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಒಳ್ಳೆ ಕಾಂಟೆಂಟ್ ಸಿನಿಮಾ ಬರ್ತಾ ಇಲ್ಲ ಅನ್ನೋ ಒಂದು ದೂರಿದೆ. ಸೊ ಇದನ್ನು ಹೇಗೆ ರಿಸೀವ್?
ಸರ್, ನನಗೆ ಅಂತಲೂ ಈಗ ನೋಡಿ, ಅಟ್ಲೀಸ್ಟ್ ನಾನು ನೋಡ್ತಾ ಇರೋ ಸಿನಿಮಾಗಳು ಏನಿದೆ ಈಗ ತುಂಬ ತಕ್ಷಣಕ್ಕೆ ತಲೆಗೆ ಬರೋದೆ ಕಾಂತಾರ, ಕೆ ಜಿ ಎಫು ಮತ್ತು ಲವ್ ಮಾಕ್ಟೇಲು, ಇದೆಲ್ಲ ನೋಡ್ತಾ ಇದ್ದರೆ ಡೆಫಿನೆಟ್ಲಿ ಒಳ್ಳೆ ಚಿತ್ರಗಳು ಇದೆ, ಒಳ್ಳೆ ಫಿಲ್ಮ್ಗಳು ಬರ್ತಾ ಇದೆ, ಇಲ್ಲ ಅನ್ನೋಕ್ಕಾಗಲ್ಲ. ಬಟ್ ನನಗನ್ಸುತ್ತೆ ಇವತ್ತು ಇರುವ ಒಂದು ಸಿಕ್ಕಾಪಟ್ಟೆ ಚಾಯ್ಸ್ ಇದೆ. ಓ ಟಿ ಟಿ ಬಂದ ಮೇಲಂತೂ ಇಂಡಿಪೆಂಡೆಂಟ್ ಫಿಲ್ಮ್ ಮೇಕರ್ಸ್ಗೆ, ಸ್ಮಾಲರ್ ಫಿಲ್ಮ್ ಮಾಡೋರಿಗೆ ಒಂದು ದಾರಿ ಇದೆ, ಜನಗಳಿಗೆ ತಲುಪುವಂಥ ದಾರಿ ಇದೆ. ಮುಂಚೆ ಸ್ವಲ್ಪ ಲಿಮಿಟೇಷನ್ಸ್ ಇರ್ತಾಯಿತ್ತು, ಥಿಯೇಟ್ರ್ ಸಿಗ್ತಾ ಇರಲಿಲ್ಲ ಅಥವಾ ಡೇಟ್ ಸಿಗ್ತಾ ಇರಲಿಲ್ಲ, ಆ ಥರ ಇರ್ತಾಯಿತ್ತು. ಇವತ್ತಿಗೆ ನಿಮಗೆ ಹಲವಾರು ದಾರಿಗಳಿದೆ. ಅಫ್ಕೋರ್ಸ್ ಚೆನ್ನಾಗಾದಾಗ ಒಂದು ಒಂದೆರಡು ಚೆನ್ನಾಗೂ ಬರಲ್ಲ, ಅಥವಾ ಅವರ ಅವರ ಏನು ಥಾಟ್ ಪ್ರಾಸೆಸ್ ಇತ್ತು ಅದು ಸರಿಯಾಗಿ ಕಮ್ಯುನಿಕೇಟ್ ಆಗಿರಲ್ಲ, ಇರುತ್ತೆ. ಎಲ್ಲನೂ ಪರ್ಫೆಕ್ಟಾಗಿರೋಕ್ಕಂತೂ ಸಾಧ್ಯನೇ ಇಲ್ಲ. ಅದರಲ್ಲಿ ಒಂದಷ್ಟು ತುಂಬ ಚೆನ್ನಾಗಿರೋ ಸಿನಿಮಾಗಳು ಬರ್ತಾಯಿದೆ. ನಾನು ಒಂದಷ್ಟು ಸಿನಿಮಾಗಳು ಇವಾಗ ತಕ್ಷಣಕ್ಕೆ ಹೆಸರುಗಳು ಬರ್ತಾಯಿಲ್ಲ, ಬಟ್ ಒಂದಷ್ಟು ಓಕೆ ಚೆನ್ನಾಗಿಲ್ದಿರೋದು ಇದೆ. ಥಿಯೇಟರ್ಗೆ ಹೋಗಿ ನೋಡ್ತಾ ಇಲ್ಲ ಅನ್ನೋದಕ್ಕೆ ಬರೀ ಕಂಟೆಂಟ್ ಮಾತ್ರ ಅಲ್ಲ ಅನಿಸುತ್ತೆ ನನ್ನ ಪ್ರಕಾರ, ಅದಕ್ಕೆ ಬೇರೆ ಏನೋ ಇನ್ನೊಂದಷ್ಟು ಕಾರಣಗಳಿದೆ. ಈಗಿನ ಎವರ್ ಬ್ಯುಸಿ ಲೈಫ್ ಸ್ಟೈಲ್ಗಳು, ಮತ್ತು ಒಂದು ಮಾಲ್ಗೆ ಹೋಗಬೇಕು ಅಂತಂದರೆ ಮುಂಚೆ ಥರ ನಾವು ಒಂದು ಸಿನಿಮಾ ಸಿಂಗಲ್ ಥಿಯೇಟರ್ ಇದ್ದಾಗ ಟಿಕೆಟ್ ಪ್ರೈಸು ನಿಮಗೆ ಇಂಟರ್ವಲಲ್ಲಿ ಏನಾದರೂ ಒಂದು ಚಿಪ್ಸು ಇದು ಅಷ್ಟು ಮಾತ್ರ ಇತ್ತು. ಅದು ಮಾಲ್ಗೆ ಹೋಗಿ ಬರೋದು ಒಂಥರ ಯಾವುದೋ ಹೊರದೇಶಕ್ಕೆ ಹೋಗಿ ಬರೋ ಥರ ಇದೆ <laughs> ಒಂದು ಮಲ್ಟಿಪ್ಲೆಕ್ಸಿಗೆ ಹೋದರೆ. ಖರ್ಚುಗಳಾಗಲಿ ಆ ಒಂದು, ಯಾಕಂದರೆ ಹೋದ ಮೇಲೆ ನೀವು ನಾನು ಅದು ಬೇಡ ಇದು ಬೇಡ ಇದು ಮಾಡೋಂಗಿಲ್ಲ ಅನ್ನೋಂಗಿಲ್ಲ. ಒಂದು ಸತಿ ಒಳಗೋಗಿ ಬಂದರೆ ನನಗೆ ತಿಳಿದ ಮಟ್ಟಿಗೆ ಒಂದು ಸಾವಿರದ ಸಾವಿರದ ಐನೂರು ರೂಪಾಯಿ ಎರಡು ಸಾವಿರ ರೂಪಾಯಿ ತನಕ ಆಗೋಗುತ್ತೆ. ಹಂಗಿರ್ಬೇಕಾದಾಗ ಹಲವಾರು ಜನ ಹೋಗದೆ ಇರೋದಕ್ಕೆ ಅದು ಒಂದು ಕಾರಣ ಇರಬಹುದು, ನನಗೆ ಗೊತ್ತಿಲ್ಲ, ನನಗೆ ತಿಳಿದಷ್ಟು ಹೇಳ್ತಾ ಇರೋದು. ಇನ್ನೊಂದು, ಮನೆಯಲ್ಲಿ ನನಗೆ ಟೈಮ್ ಇದ್ದಾಗ ಒಬ್ಬ ಕಷ್ಟ ಕಷ್ಟಪಟ್ಟು ದುಡಿದು ಬಂದಿರ್ತಾನೆ, ಆ ಶನಿವಾರ ಭಾನುವಾರ ನಾನು ಕೂತೆ, ನಾನು ನನಗೆ ಬೇಕಾದಾಗ ನಾನು ಚಾನಲ್ ಹಾಕ್ಕೊಂಡು ನಾನು ಏನು ಇಡೀ ವರ್ಷದ ಇಲ್ಲಿ ಒಂದು ಸತಿ ಹೋಗಿ ಬರೋ ಅಮೌಂಟ್ ಇಲ್ಲಿ ಒಂದು ವರ್ಷಕ್ಕೆ ಸಬ್ಸ್ಕ್ರಿಪ್ಷನ್ ಆಗಿಬಿಡುತ್ತೆ. ಸೊ ನೋಡೋವಂಥ ಒಂದು ಸ್ವಲ್ಪ ಕನ್ವೀನಿಯನ್ಸ್ ಇರ್ಬೋದು. ಬಟ್ ಒಂದಷ್ಟು ಸಿನಿಮಾಗಳು ನೋಡಿ ನೀವು ಡೆಫಿನೆಟ್ಲಿ ಅದು ಥಿಯೇಟ್ರಿಗೆ ಹೋಗಿ ನೋಡ್ತಾರೆ. ಅದು ವರ್ಡ್ ಆಫ್ ಮೌತ್ ಇದಾದಾಗ ಕಷ್ಟನೋ ಸುಖನೋ, ನಾನು ಇವಾಗ ಒಂದಷ್ಟು ಸಿನಿಮಾಗಳೆಲ್ಲ ಥಿಯೇಟ್ರಿಗೆ ಹೋಗಿ ನೋಡೋದು, ಯಾಕೆಂದರೆ ಅದು ನೋಡಿದ್ರೇ ಅದರ ಎಂಜಾಯ್ಮೆಂಟ್ ಸಿಗೋದು. ಸೊ ನಾನು ಡೆಫಿನೆಟ್ಲಿ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ನಮ್ಮ ಇಂಡಸ್ಟ್ರಿ ಪರವಾಗಿ ಕೇಳ್ಕೊಳ್ಳೋದು ಅಂದರೆ ಆದಷ್ಟು ಥಿಯೇಟ್ರಿಗೆ ಹೋಗಿ ನೋಡಿ. ಬಟ್ ಜೊತೆಗೆ ಓ ಟಿ ಟಿಲಿ ನೋಡೋದು ತಪ್ಪೇನಿಲ್ಲ, ಅದನ್ನು ಪ್ರೋತ್ಸಾಹ ನೀಡಿ ಅದ್ರ ಬಗ್ಗೆ ಚೆನ್ನಾಗಿ ಮಾತಾಡಿದಷ್ಟು ಆ ಸಿನಿಮಾಗಳಿಗೆ ಒಳ್ಳೆ ಇದು ಬರುತ್ತೆ. ಬರೀ ನೋಡಿ ಖುಷಿಪಟ್ಟೆ ಸುಮ್ಮನೆ ಇರೋದಲ್ಲದೆ ನಿಮ್ಮ ನಿಮ್ಮ ಸ್ಟೇಟಸ್ಗಳಲ್ಲಿ, ನಿಮ್ಮ ಫೇಸ್ಬುಕ್ಕು, ಇನ್ಸ್ಟಾಲೆಲ್ಲ ಹಾಕಿ ಅದರದ್ದು ಒಳ್ಳೇದು ಅಥವಾ ಕೆಟ್ಟದ್ದು ಏನೇ ಇದ್ರೂ ಅದು ಹಾಕಿದಾಗ ಅದ್ರ ಬಗ್ಗೆ ಅವೇರ್ನೆಸ್ ಬರುತ್ತೆ, ಇನ್ನೊಂದಷ್ಟು ಜನ ನೋಡ್ಬೋದು.
ಎಸ್ ಸರ್, ಅಂದರೆ ಅವತ್ತಿನ ದಿನದಲ್ಲಿ ಈ ಥರ ಸೋಷಿಯಲ್ ಮೀಡಿಯಾ ಆಗಲಿ ಅಥವಾ ಬೇಗ ಜನರಿಗೆ ರೀಚ್ ಆಗಂಥ ಯಾವ ಮಾಧ್ಯಮಗಳು ಇರಲಿಲ್ಲ. ಆದರೂ ಕೂಡ ಅವತ್ತಿನ ದಿನದಲ್ಲಿ ಹೌಸ್ಫುಲ್ ಪ್ರದರ್ಶನ, ಎರಡು ವರ್ಷ ಮೂರು ವರ್ಷ ಸಿನಿಮಾಗಳು ಓಡ್ತಾ ಇತ್ತು.
ಓಡ್ತಾ ಇತ್ತು, ವರ್ಷ ಓಡ್ತಾ ಇತ್ತು, ನೂರು ದಿನ ಟ್ವೆಂಟಿ ಫೈವ್ ವೀಕ್ಸ್ ಓಡ್ತಾ ಇತ್ತು.
ಇವತ್ತು ಹೌದು ಹೌದು sir, ಇವತ್ತೊಂದು ವಾರಕ್ಕೆ ಸೀಮಿತ ಆಗಿಬಿಟ್ಟಿದೆ sir.
but number of shows ನೋಡ್ಕೊಳ್ಳಿ sir, but number of shows ನೋಡಿ, ಇದರಲ್ಲಿ ಎರಡು ರೀತಿ ನೋಡ್ಬೋದು ಇದನ್ನು. ನಮ್ಗೆ ಅವತ್ತು ಸಿಂಗಲ್ ಥಿಯೇಟರ್ಸ್ ಇತ್ತು. ಸೊ ಒಂದು ಫಿಸಿಕಲ್ ಪ್ರಿಂಟ್ ಎಷ್ಟು ಹಾಕ್ತಾಯಿದ್ರು, ಎಷ್ಟು ಥಿಯೇಟ್ರಿಗೆ ತಗೋ ಫಿಸಿಕಲಿ ತೊಗೊಂಡು ಹೋಗಬೇಕಾಗಿತ್ತು, ಒಂದು ರೀಲ್ ಇಲ್ಲಿಂದ ತೊಗೊಂಡು ಅಲ್ಲಿಗೆ ಸಾಗಿಸ್ಬೇಕಾಗಿತ್ತು, ಈ ಲಿಮಿಟೇಷನ್ಸ್ ಇರ್ತಾಯಿತ್ತು. ಸೊ ಆದ್ದರಿಂದ ಜನ ಜಾಸ್ತಿ ನೋಡಬೇಕು ಅಂತಂದರೆ ಕಾದು ನೋಡಿ ಎಂಜಾಯ್ ಮಾಡೋ ಅಂಥ ಒಂದು ಒಂಥರ ಆ ಟೈಮ್ ಲೈನ್ಸ್ ಇರ್ತಾಯಿತ್ತು. ಇವತ್ತಿಗೆ ಆ ಒಂದು ವಾರದಲ್ಲಿ ಎಷ್ಟು ಮಲ್ಟಿಪ್ಲೆಕ್ಸಲ್ಲಿ ಎಷ್ಟು ಸ್ಕ್ರೀನ್ ಮೇಲೆ ಎಷ್ಟು ಶೋ ಓಡ್ತು ಅನ್ನೋದನ್ನು ಒಂದು ನೀವು ಪರಿಗಣಿಸ್ಕೊಂಡ್ರೆ ಕೆಲವೊಂದಷ್ಟು ಸಿನಿಮಾಗಳು ಆಲ್ರೆಡಿ ಅದು ರೀಚ್ ಆಗಿರ್ಬೋದು, ಅಷ್ಟು ಜನಗಳಿಗೆ ರೀಚ್ ಆಗೋಗ್ಬಿಟ್ಟಿರ್ಬೋದು. ಅದನ್ನು ನಾವು ಸ್ವಲ್ಪ ಎಲ್ಲೋ ಒಂದು ಕಡೆ ಪರಿಗಣಿಸ್ತಾ ಇಲ್ಲ. So number of tickets sold and number of ಶೋಸನ್ನು ಸ್ವಲ್ಪ ನಾವು ಪರಿಗಣಿಸಿದಾಗ ಎಷ್ಟೋ ಚಿತ್ರಗಳು ಸಕ್ಸಸ್ ಆಗಿ ಕಂಡಿರ್ತವೆ. ಬಟ್ ನಮ್ಗನ್ಸೋದು ಒಂದು ವಾರಕ್ಕೆ ಕೊಟ್ಟೋಯ್ತಲ್ಲ ಅಂತ. ಬಟ್ ಒಂದು ವಾರಕ್ಕೆ ಇಷ್ಟು ಸ್ಕ್ರೀನ್ಸಲ್ಲಿ ಇಷ್ಟು ಶೋಗಳು ಓಡಿದ್ದೆ ಅನ್ನೋದನ್ನು ಸ್ವಲ್ಪ ನಾವು ಯೋಚನೆ ಮಾಡಬೇಕು ಅನ್ಸುತ್ತೆ
ಇನ್ನು ಅಂದರೆ ಯಾವ ರೀತಿ ಸುಧಾರಣೆ ತರ್ಬೋದು ಅಂತ ಏನಾದರೂ
ಸರ್. ಒಂದು ನನಗೆ I mean again it's ಸ್ವಲ್ಪ ರಿಸ್ಕಿ ಸ್ಟೇಟ್ಮೆಂಟ್ಸ್ ಇದೆಲ್ಲ ಮಾಡೋದು, but definitely some priority Kannada cinema ಕೊಡಲೇಬೇಕು.
ಜಸ್ಟ್ ಸಜೆಸ್ಟ್
ನೀವು ಮಧ್ಯರಾತ್ರಿ ಅಥವಾ ಆಡ್ ಟೈಮಿಂಗ್ಸ್ ಕೊಟ್ಬಿಡೋದು ಮಲ್ಟಿಪ್ಲೆಕ್ಸ್ಗಳಲ್ಲಿ, ಅದು ಸರಿಯಲ್ಲ ನನ್ನ ಪ್ರಕಾರ. ಯಾಕಂದರೆ ಇದು ಇದು ಬೆಂಗಳೂರು, ಇದು ಕರ್ನಾಟಕ. ಸೊ ಇಲ್ಲಿ ನಮ್ಮ ಕನ್ನಡ ಚಿತ್ರರಂಗಗಳಿಗೆ ಅದಕ್ಕೆ ಸಮ್ ಪ್ರಯಾರಿಟಿ ಕೊಡಬೇಕು. ಪ್ರಯಾರಿಟಿ ಅದನ್ನ ತಿರ್ಗಿ ಪ್ರೊಟೆಕ್ಟ್ ಅಂತಲ್ಲ, ಅದು ಅದು ಅದಕ್ಕೆ ಅದ್ರ ಕಾಲ ಮೇಲೆ ನಿಂತ್ಕೊಳ್ಳೋಂಥ ಶಕ್ತಿ ಇದೆ ಅದಕ್ಕೆ. ಬಟ್ ನಿಮ್ಮ ಬೇರೆ ರೀಸನ್ಸಿಗೆ ಅದನ್ನು ತೆಗೆದು ಬಿಡೋದು ಅಥವಾ ಬ್ಯಾಡ್ ಟೈಮಿಂಗ್ಸ್ ಕೊಡೋದು ಅದು ಸರಿಯಲ್ಲ. ಅವ್ರಿಗೆ ಡೆಫಿನೆಟ್ಲಿ ಒಂದು ಪ್ರಯಾರಿಟಿ ಕೊಡಬೇಕು. ಎರಡನೇದು, ಸಿಂಗಲ್ ಥಿಯೇಟರ್ಗಳು ಇನ್ನೂ ಇದೆ, ಇನ್ನೂ ಇನ್ನೊಂದಷ್ಟು ಬರಬೇಕು ನನ್ನ ಪ್ರಕಾರ, ಇನ್ನೂ ಉಳಿಬೇಕು. ಅಥವಾ ಅಟ್ಲೀಸ್ಟ್ ನಾಲ್ಕು ಸ್ಕ್ರೀನ್ ಆಗಬೇಕು ಅಥವಾ ಎರಡು ಸ್ಕ್ರೀನ್ ಆಗಬೇಕು ಹೊರತು ಆ ಒಂದು ಸ್ಕ್ರೀನಲ್ಲಿ ಒಂದು ಜಾಗದಲ್ಲಿ ಹೋಗಿ ನೋಡ್ಕೊಂಬರೋ ಮಜಾ ಎಷ್ಟೋ ಈಗಿನ ಜನ್ರೇಷನ್ಗೆ ಮರ್ತೇ ಹೋಗ್ಬಿಡ್ತಾರೆ, ಗೊತ್ತೇ ಇರಲ್ವೋ ಏನೋ, ಅದೊಂದು ಬೇಜಾರಾಗ್ತದೆ. ಸೊ ಡೆಫಿನೆಟ್ಲಿ ಅದನ್ನು ಸ್ವಲ್ಪ ಪ್ರೊಟೆಕ್ಟ್ ಮಾಡಿದರೆ, ಮತ್ತು ಪ್ರೈಸಿಂಗ್, ಟಿಕೆಟ್ಸ್ದು ಪ್ರೈಸಿಂಗ್ ಬಗ್ಗೆನೂ ಸರ್ಕಾರ ಆಲ್ರೆಡಿ ಏನೋ ಒಂದು ಗಮನ ನೀಡ್ತಾ ಇದೆ. ಬಟ್ ಡೆಫಿನೆಟ್ಲಿ ಅದು ಮಾಡಿದ್ರೆ ಇನ್ನಷ್ಟು ಜನ ಆ ಥಿಯೇಟರ್ನ ಎಂಜಾಯ್ ಮಾಡಿ ಮಾಡುವಂಥ ಒಂದು ಆಪರ್ಚುನಿಟಿ ಸಿಗುತ್ತೆ ಅಂತ ನನ್ನ ನಂಬಿಕೆ.
ಸರ್. ಸೆಟ್ಲ್ ಆಗಬೇಕು ಅಂತಂದು ಚಿತ್ರರಂಗ ಬಿಟ್ಟು ಈ ಕಡೆ ಬಂದ್ರಿ ಅಲ್ಲ, ಒಂದು ಎಲ್ಲ ಎಕನಾಮಿಕಲಿ ಸ್ಟೇಬಲ್ ಸ್ಟೇಬಲ್ ಆದ್ರಿ, ಎಲ್ಲ ಆದ್ರಿ,
ಇಲ್ಲ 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 ಸರ್, ಅದು ಅಲ್ಲಿ ನನ್ನ ಅಲ್ಲಿ ನನ್ನ ಅದು ನನ್ನ ಬೆಳೆದ ಜಾಗ, ಅದರಿಂದ ನಾನು ಎಲ್ಲೂ ಹೊರಗೆ ಹೋಗೇ ಇಲ್ಲ ನಾನು.
ಹೋಗಿಲ್ಲ. ಸೊ ಓಕೆ, ಅದು ಅಂದರೆ
ಈಗ ಸಿನಿಮಾ ರಂಗದಲ್ಲಿ ಹಿಂದೆ ಕೆಲಸ ಮಾಡೋರು ಮುಂದೆ ಕೆಲಸ ಮಾಡೋರು ಇರ್ತಾರೆ ನೋಡಿ, ನಾನು ಹಿಂದೆ ಇದ್ದೀನಿ ಅಂತ ಅನ್ಕೊಂಬಿಡಿ.
ಸರ್ ಸೊ ಈಗ ಮತ್ತೆ ಚಿತ್ರರಂಗದ ಕಡೆ ಅಂದರೆ ಏನಾದರೂ?
ಇಲ್ಲ, ಡೈರೆಕ್ಷನ್ ಮಾಡೋ ತುಂಬ ಆಸೆ ಇದೆ, ಹಲವಾರು ವರ್ಷಗಳಿಂದ ಹೇಳ್ಕೊಂಡು ಬಂದಿದ್ದೀನಿ, ಯಾಕೋ ಕಾಲ ಕೂಡು ಬರ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಡೈರೆಕ್ಷನ್ ಮಾಡೋ ಆಸೆ ಇದೆ. ಈಗ ಈಗ ಬರ್ತಾ ಇರೋ ಸಿನಿಮಾಗಳು ಮತ್ತು ಈಗಿನ ಈಗಿನ ಹೊಸ ಪೀಳಿಗೆ ಯಾರು ಡೈರೆಕ್ಟರ್ಗಳೆಲ್ಲ ನೋಡಿದ್ರೆ ಎಲ್ಲೊಂದು ಕಡೆ ಆ್ಯಕ್ಟ್ ಮಾಡೋ ಆಸೆಗಳು ಬರ್ತಾ ಇದೆ. ಬಟ್ ಡೆಫಿನೆಟ್ಲಿ ನಾನು ದೂರ ಅಂತೂ ಹೋಗಿಲ್ಲ. ನಾನು ಇದೊಂದು ಸ್ಪಷ್ಟಪಡಿಸ್ತೀನಿ.
ಅದು ಒಂದು ಅವಿಭಾ ಅವಿಭಾಜ್ಯ ಅಂಗ ಆಗಿದ್ದೀರ ನೀವು.
ನಾನು ಅದು ನನ್ನ ಹಾಂ ನಾನು ಬೆಳೆದಂಥ ಜಾಗ. ನನಗೆ ನಿಜವಾಗ್ಲೂ ನನ್ನ ರಿಲೇಷನ್ಗಿಂತ ಈಗ ನಾನು ಹೇಳಿದ್ದು ನನಗೆ ನಾನು ಎಷ್ಟು ಪುಣ್ಯವಂತ ಅಂದರೆ, ಸ್ಕ್ರೀನಲ್ಲಿ ಒಂದಷ್ಟು ತಾಯಂದಿರಿದ್ರು ನನಗೆ. ಅವ್ರ ಮನೆಗೆ ನಾನು ಆ ಟೈಮಲ್ಲಿ ಹೋದಾಗ, ನಾನು ನನ್ನ ಮನೆಗೆ ಹೋದಾಗ ನನ್ನ ತಾಯಿ ಹೇಗೆ ನೋಡ್ಕೊಳ್ತಾರೋ ಅದೇ ರೀತಿ ನೋಡ್ಕೊಳ್ತಾ ಇದ್ರು ನಾನು. ಸೊ ಅದರಲ್ಲಿ ನಿಜವಾಗ್ಲೂ ಪುಣ್ಯವಂತ. ಸೊ ಇವತ್ತಿಗೂ ಅಷ್ಟೇ, ಹಲವಾರು ಜನ ಇಲ್ಲ ಈಗ. ಬಟ್ ಗಿರಿಜಾ ಲೋಕೇಶ್ ಮೇಡಮ್ ಮೇಡಮ್ ಮನೆಗೆ ಹೋಗ್ತೀನಿ. ನಾನು ನನ್ನ ಮನೆಗೆ ಹೋದಾಗೆ ಅದು, ಅದರಲ್ಲಿ ನನಗೆ ಬೇರೆಯವ್ರ ಕಡೆ ಹೋದಂಗೆ ಅಂತಿಲ್ಲ. ಹೋದರೆ ನನಗೆ ಫಸ್ಟ್ ಊಟ ಸಿಗುತ್ತೆ ಅಲ್ಲಿ, ಆ ಥರ ಇವತ್ತಿಗೂ. ಪಾಪ ಸೃಜನ್ ಚಿಕ್ಕ ಹುಡುಗ ಇದ್ದಾಗ ನನ್ನ ಬಗ್ಗೆ ಚೆನ್ನಾಗಿ ಬೈಕೊಂಡಿರ್ಬೋದು, ಯಾಕಂದರೆ ಅಷ್ಟು ನಾನು ಸಲಿಗೆ ಅವ್ರ ಅವರ ತಾಯಿ ಜೊತೆ.
Sir, first of all artist ಅವ್ರಿಗೆ ಇದನ್ನೇ ನಿವೃತ್ತಿನೇ ಇಲ್ಲಲ್ಲ ಸರ್, ಎಷ್ಟು ವರ್ಷ ಆದರೂ ನೀವು ಆ್ಯಕ್ಟ್ ಮಾಡ್ಬೋದು.
so <laughs> ಅದಿದೆ ಅದಿದೆ ಯಾವತ್ತು ಟೈಮ್ ಒಂದಿಲ್ಲ, ಕ್ಯಾರೆಕ್ಟರ್ಸ್ ಇದಿಲ್ಲ. ಹಲವಾರು ಕ್ಯಾ ಆ್ಯಕ್ಟರ್ಗಳು ಅವ್ರ ಕರಿಯರ್ ಶುರು ಆಗಿರೋದೇ ಐವತ್ತಾದಮೇಲೆ ಆ ಥರ ಒಂದು ಹೊಸ ಶುರು ಮಾಡಿ ಒಳ್ಳೊಳ್ಳೆ ಹೆಸರುಗಳು ಮಾಡ್ಕೊಂಡಿದ್ದಾರೆ. ಸೊ ನೋಡೋಣ ಯಾರಿಗೆ ಯಾವ ರೀತಿ ನನಗೆ ಆಪ್ ಆಪರ್ಚುನಿಟಿ ಸಿಗುತ್ತೆ, ಹೇಗೆ ನಾನು ಇವತ್ತೆಲ್ಲ ನಾಳೆ ಏನಾದೊಂದು ಸಿನಿಮಾ ರಂಗದಲ್ಲಿ ತಿರ್ಗಾ ಏನಾದ್ರು ಮಾಡೋ ಒಂದು ಸಿಕ್ಕಿದ್ರೆ ಡೆಫಿನೆಟ್ಲಿ ಕನ್ಸ್ ಪ್ರೊಡಕ್ಷನ್ನು, ಡೈರೆಕ್ಷನ್ ತುಂಬ ಟಾಪ್ ಮೋಸ್ಟ್ ಆಸೆ.
ಪ್ರೊಡಕ್ಷನ್ ಪ್ರೊಡಕ್ಷನ್ ಆ ಥರ ಏನಾದ್ರು ಮಾಡೋದು ಏನಾದ್ರು ಮಾಡಿ ಅಥವಾ ಆ ಥರ ಏನಾದ್ರು
ನೆಕ್ಸ್ಟ್ ಅಫ್ಕೋರ್ಸ್ ಯಾವುದಾದ್ರೂ ಅಂದರೆ ಆ್ಯಕ್ಟ್ರು, ಒಬ್ಬ ಆ್ಯಕ್ಟ್ರು ಒಂದು ಸತಿ ಆದಮೇಲೆ ಯಾವುದೋ ಆ್ಯಕ್ಟ್ರ್ ಅದು. ಸೊ ತುಂಬ ಚೆನ್ನಾಗಿರೋ ರೋಲ್ಗಳು ಬಂದಾಗ ಸ್ವಲ್ಪ ಟೆಂಪ್ಟ್ ಆಗೇ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಅಫ್ಕೋರ್ಸ್ ಪ್ರೊಡ ಏನು ಪ್ರೊಡಕ್ಷನಲ್ಲಿರೋದು.
ನಿಮ್ಮ ಕುಟುಂಬದಿಂದ ಯಾರನ್ನಾದರೂ ಲಾಂಚ್ ಮಾಡೋದು ಅಥವಾ ಇಂಡಸ್ಟ್ರಿಗೆ ಏನಾದರೂ ಪರಿಚಯ
ಇಲ್ಲ ಸರ್, ಆ ಥರ ಇಲ್ಲ. ನನಗೆ ಒಬ್ಬ ಮಗ ಇದ್ದಾನೆ, ವೇದಾಂತ್ ಅಂತ. ಅವನು ಸಿಂಗಿಂಗ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾನೆ, ಅದರಲ್ಲಿ ಫೋಕಸ್ಡ್ ಆಗಿದ್ದಾನೆ. ಥಿಯೇಟ್ರ್ ತುಂಬ ಚೆನ್ನಾಗಿ ಮಾಡ್ತಾನೆ. ನನಗೆ ಅವನಿಗೇನು ಅವನ ಇಷ್ಟ ಕಷ್ಟಗಳು, ಅವನಿಗೆ ಏನು ಆಸೆ ಇದೆ ನನ್ನ ಅದಕ್ಕೆ ಸಪೋರ್ಟ್ ಮಾಡಬೇಕು ಅಂತಿದೆಯೋ ಅದನ್ನು ನಾನು ಸಪೋರ್ಟ್ ಮಾಡ್ತೀನಿ ಹೊರತು ನಾನು ಮಾಡಿದೆ ಅಂತ ಅವ್ನು ಮಾಡಬೇಕು ಅಂತಿಲ್ಲ.
ಏನು ಏನು ಇಂಟ್ರೆಸ್ಟ್ ಹೇಳ್ತಾ ಇದ್ದೀರಿ ಸರ್?
ಅಥವಾ ಅವ್ನು ಮಾಡ್ತೀನಿ ಅಂದರೆ ನಾನು ಬೇಡ ಅನ್ನೋ ಅನ್ನೋದಿಲ್ಲ, ಅಥವಾ ಮಾಡು ಒಂದು ಫೋರ್ಸು ಮಾಡೋದಿಲ್ಲ. ಸದ್ಯಕ್ಕೆ ಎಜುಕೇಷನ್ ಫೋಕಸ್ಡ್ ಆಗಿದ್ದಾನೆ, ಮುಗಿಸಿದ್ಮೇಲೆ ನೋಡೋಣ. ಏ ಈ ನೈನ್ತ್ ನೈನ್ತ್ ಸ್ಟ್ಯಾಂಡರ್ಡಲ್ಲಿದ್ದಾನೆ.
ಏನು ಓದ್ತಾ ಇದೆ ಸರ್ ಈಗ? ಓಕೆ ಸರ್, ಈ ವೇದಿಕೆ ಮೂಲಕ ಇನ್ನೂ ಏನಾದರೂ ಹೇಳ್ಕೋಬೇಕಂತ ಏನಾದರೂ ವಿಷಯಗಳಿದ್ದರೆ?
ಏನಿಲ್ಲ ಸರ್, ನಿಮ್ಮ ಚಾನಲ್ ತುಂಬಾ ಚೆನ್ನಾಗಿ ಅಪ್ ಟು ಡೇಟ್ ನ್ಯೂಸ್ ನನಗೆ ಕೊಡ್ತಾ ಇರ್ತದೆ. ಸೊ ನಾನು ಯಾವಾಗಲೂ ಏನೋ ಡೌಟ್ ಇದ್ದರೆ ಚಕ್ಕಂತ ನಿಮ್ಮ ಚಾನಲ್ ಹಾಕ್ಕೊಂಡು ನೋಡ್ತಾ ಇರ್ತೀನಿ. ಆ್ಯಂಡ್ ನಮ್ಮ ರಂಗನಾಥ್ ಸರ್ ಅವರ ಅನಾಲಿಸಿಸ್ಗಳು ಅಂತೂ ಯಾವತ್ತೂ ಕೇಳಿ ಎಂಜಾಯ್ ಮಾಡಿ ಎದ್ದು ಬಿದ್ದು ನಗ್ತಾ ಇರ್ತೀನಿ, ಎಂಜಾಯ್ ಖುಷಿ ಪಡ್ತೀನಿ. ಪ್ಲಸ್ ಒಂದಷ್ಟು ಸತಿ ಅವ್ರು ಸೀರಿಯಸ್ ಆಗಿ ಏನಂತಾರೆ ತುಂಬಾ ಒಳ್ಳೊಳ್ಳೆ ವಿಚಾರಗಳು ತಲೆಗೆ ತುರುಕಿರ್ತಾರೆ. ಅದು ಅವತ್ತು ಆಗ ಸ ಕ್ಷಣಕ್ಕೆ ಹೋಗಿರಲ್ಲ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಹೋಗುತ್ತೆ, ಓ ಎಷ್ಟು ಸೂಕ್ಷ್ಮತೆಯಿಂದ ಇದನ್ನು ಹಾಕಿ ಹಂಗೆ ಇಟ್ಟು ಹೇಳಿದ್ದಾರೆ ನೋಡಿ ಅಂತ. ಬಟ್ ಅವ ಆ್ಯಂಡ್ ಅವ್ರು ಹೇಳೋ ರೀತಿ ಇನ್ಯಾರು ಹೇಳೋಕ್ಕೆ ಸಾಧ್ಯನೂ ಇಲ್ಲ, ಬೇರೆ ಇನ್ಯಾರು ಕೆಲವು ಆಗಲ್ಲ. ಸೊ ಡೆಫಿನೆಟ್ಲಿ ಈ ನಾನು ಇನ್ನೊಬ್ರಿಗೆ ಮೆಸೇಜ್ ಕೊಡೋ ಅಂಥ ದೊಡ್ಡ ವ್ಯಕ್ತಿನೂ ಅಲ್ಲ, ಸ್ವಾರ್ಥವಾಗಿ ಕೇಳ್ಕೊಳ್ಬೇಕು ಅಂದರೆ, ಇಷ್ಟು ವರ್ಷ ನನ್ನನ್ನು ಹೀಗೆ ಪ್ರೀತಿಯಿಂದ ನೋಡಿದ್ದೀರಾ, ಇನ್ನು ಮುಂದೆನೂ ಹಾಗೆ ನೋಡಿ. <laughs>
ಮೂವತ್ತು ವರ್ಷ ಅಲ್ಲ ಸರ್, ಇನ್ನೂ ಅರವತ್ತು ವರ್ಷ ಆದ್ರೂ ಇದೇ ಇದೇ ರೀತಿ ಇದೇ ಪ್ರೀತಿನೇ ಕೊಡ್ತಾರೆ ಸರ್ ಕನ್ನಡಿಗರು.
Thank you thank you
Sir thank you so much sir. ಇವತ್ತು ನಿಮ್ಮ ಸುದೀರ್ಘ ಪಯಣ ಜೊತೆಗೆ ಸಿನಿಮಾ ರಂಗದ ಮತ್ತು ನಿಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಸಾಕಷ್ಟು ರೀತಿಯಾದಂಥ ಮಾಹಿತಿಯನ್ನು ಹಂಚ್ಕೊಂಡ್ರಿ. Thank you sir, thank you so much.
thank you so much.
ಇದಾಗಿತ್ತು ಇವತ್ತಿನ ವಿಶೇಷ. ನೆನಪಿರಲಿ, ನ್ಯೂಸ್ ಅಂದರೆ Public TV.